ಎಲ್ರಿಗೂ ಶುಭೋದಯ. ಇದು ಯುಗಾದಿ ಹಬ್ಬದ ವಿಡಿಯೋ ಆಗಿರುತ್ತೆ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮನೆಯವ್ರು ನೋಡಿ, ನನ್ನ ಮಗ, ನಾನು ಇವತ್ತು ಸ್ವಲ್ಪ ಬೇಗ ಎದ್ದೆ ಕೆಲಸ ಮುಗಿಸ್ಕೊಳ್ಳೋಣ ಅಂತ. ಇವ್ನು ನನ್ನ ಜೊತೆನೇ ಎದ್ದಿದ್ದಾನೆ. ನನ್ನ ಮಗಳು ಇನ್ನೂ ಮಲಗಿದೆ, ಶೆಕೆ ಅಂತ ನಾವು ಹೊಚ್ಕೊಳ್ಳಲ್ಲ. ಅವ್ನು ಬೇಗ ಎದ್ದು ಗುಡಿಸಿ ಒರೆಸಿ ಬೆಳಗ್ಗೆ ತೊಳೆದು ಎಲ್ಲ ಆಗಿತ್ತು. ಇವಾಗ ನಾನು ಸ್ನಾನಕ್ಕೆ ಹೋಗಬೇಕು, ಆಮೇಲೆ ದೇವ್ರ ಮನೆ ರೆಡಿ ಮಾಡ್ಕೊಬೇಕು. ಆಕ ಬಂಗಾರಿ, ಇನ್ನು ಹಾಲಿಗೆ ಇಡಬೇಕು. ಇವತ್ತು ಪಲಾವ್ ಮಾಡಬೇಕು, ಬಜ್ಜಿ ಮಾಡಬೇಕು, ಮತ್ತು ಪಾಯಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಹಾಲಿಗೆ ದೇವರಿಗೆ ಹಾಲು ತೆಗೆದಿಟ್ಬಿಟ್ಟು ಮಕ್ಕಳಿಗೆ ಏನಾರು ಫುಡ್ ಮಾಡಿಕೊಟ್ಬಿಟ್ಟು ಆಮೇಲೆ ಪೂಜೆ ಮತ್ತು ತಿಂಡಿ ಸ್ಟಾರ್ಟ್ ಮಾಡಬೇಕು. ನೀನು ಎದ್ದು ಕೂತ್ಕೊಂಡು ಪೂಜೆ ಮಾಡೋದು ಯಾರು? ಕಿರಿಕಿರಿ ಮಾಡಿಕೊಂಡು ನನ್ನ ಮಗ ಬಂದಾಯಿತು. ಅವ್ರ ಮಗನೇ ಏಕ ಬಿಸಿನೀರು ಕೊಟ್ಬಿಟ್ಟು ಅವರಪ್ಪನ ಕೈಗೆ ಮತ್ತೆ ಕೊಟ್ಬಿಟ್ಟು ಬರ್ತೇನೆ. ಓ ಓ ಎಸ್ ಓಡಿ ಬಸ್ ತಡಿಯ, ತೊಡು ತೊಡು, ನೀರು ನೀರು. ಪಾಪ ನನ್ನ ಮಗಿಗೆ ಸುಸ್ತಾಗೋಗಿದೆ, ಹತ್ತು ಹತ್ತು ಹತ್ತು. ಸ್ವೀಟ್ ಆಗಿದೆ. ಪಾಪ ಬಾಯಾರಿಕೆ ಆಗಿದೆ, ಒಂಚೂರು ಬಿಸಿ ಇದ್ರೂ ಕುಡಿಯುತ್ತದೆ. ನಂಗೆ ಕುಡಿಯಲ್ಲ ಬಿಸಿನ. ಅದೇನಕ್ಕೆ ಇಲ್ಲಿ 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 ಇಲ್ಲಿ.
ಹಾಲು ಬಿಸಿ ಇಡೋಣ ಅಂತ ಹೇಳ್ಬಿಟ್ಟು ಹಾಲಿನ ಕುಕ್ಕರ್ಗೆ ಫಸ್ಟು ನೀರು ತುಂಬ್ಕೊಳ್ತಾ ಇದ್ದೀನಿ. ಆ ನಂತರ ಹಾಲು ಹಾಕಿದರೆ ಹಾಲು ಕುದ್ದಿದ ತಕ್ಷಣ ವಿಷಲ್ ಆಗುತ್ತೆ, ಉಕ್ಕು ಬರಲ್ಲ. ಅಕಸ್ಮಾತ್ ನೀರು ಹಾಕಲಿಲ್ಲ ಅಂದರೆ ಪಾತ್ರೆ ಎಲ್ಲ ಸೀದೋಗುತ್ತೆ. ಫಸ್ಟ್ ಡೇ ನಂಗೆ ಗೊತ್ತಿಲ್ಲದಲ್ಲೇ ಮಾಡ್ಕೊಂಡಿದ್ದು ಅದೇ ತಪ್ಪು.
ಆಮೇಲೆ ಅಂದಾಜು ಗೊತ್ತಾಗ್ಬಿಡುತ್ತೆ ಅಲ್ವಾ, ತುಂಬ ಜಾಸ್ತಿ ತುಂಬಿದ್ರು ಕೂಡ ಚೆಲ್ಬಿಡುತ್ತೆ ಇದು. ಹಿಂಗೆ ಹಾಕ್ಬಿಟ್ಟು ಇದಕ್ಕೆ ಹಾಲು ಉಯ್ದುಬಿಟ್ರೆ
ಬಿಸಿ ಆದಮೇಲೆ ವಿಷಲ್ ಆಗಿಬಿಡುತ್ತೆ. ಹೊಸ ವರ್ಷ ಮೊದಲನೇ ಹಬ್ಬ, ಸೊ ಹಾಗಾಗಿ ಸ್ಟವೆಲ್ಲ ನೀಟಾಗಿ ಒರೆಸಿ ಅದಕ್ಕೆ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಬಿಡ್ತಾಯಿದ್ದೀನಿ. ಪ್ರತಿ ಹಬ್ಬದ ದಿನ ಇದೇ ಥರ ಮಾಡಿದರೆ ಚೆನ್ನಾಗಿರುತ್ತೆ. ಬಟ್ ಒಂದು ಇವತ್ತಿದ್ದಿದ್ದ ಜೋಶ್ ದಿನ ಇರಲ್ಲ, ಸೊ ಹಾಗಾಗಿ ಹಬ್ಬದ ದಿನ ಮಾತ್ರ ಈ ಥರ ಮಾಡ್ಕೊತೀನಿ. ನಮ್ಮಮ್ಮ ಡೈಲಿ ಎದ್ದಿದ ತಕ್ಷಣ ಹೀಗೆ ಒಲೆಗೆ ರಂಗೋಲಿ ಎಲ್ಲ ಬಿಟ್ಟು ಪೂಜೆ ಮಾಡಿಬಿಟ್ಟು ಆ ನಂತರ ಅಡುಗೆ ತಿಂಡಿ ಸ್ಟಾರ್ಟ್ ಮಾಡ್ತಾರೆ.
ನೋಡಿ, ನಮ್ಮ ಮನೆಯವ್ರದ್ದು ಫೇಸ್ಬುಕ್ ಕಂಪ್ಲೀಟಾಗಿ ಹ್ಯಾಕ್ ಮಾಡಿ ಸಸ್ಪೆಂಡ್ ಆಗಿತ್ತಲ್ಲ, ಇವತ್ತು ಯುಗಾದಿ ಹಬ್ಬದ ದಿನ ಅದು ಸರಿಯಾಗಿಬಿಟ್ಟಿದೆ. ಸೊ ಹಾಗಾಗಿ ಅವರಿಗೆ ಖುಷಿಯಾಗಿ ಏನೋ ಹೊರಗಡೆ ಕೆಲಸ ಇದೆ ಅಂತ ಹೇಳಿಬಿಟ್ಟು ಹೋಗಿದ್ದಾರೆ. ನಾನು ನನ್ನ ಮಗನ ಎತ್ಕೊಳ್ತಾರೆ, ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆಗಲಿಲ್ಲ. ಸೊ ಹಾಗಾಗಿ ನನ್ನ ಮಗನ ಇಟ್ಕೊಂಡು ಇವಾಗ ಕೆಲಸ ನಿಧಾನಕ್ಕೆ ಆಗ್ತಾಯಿದೆ. ಹಾಗೆ ಇವತ್ತು ಹೆಸರು ಬೇಳೆ ಪಾಯಸ ಮಾಡೋಣ ಅಂದ್ಕೊಂಡಿದ್ದೀವಿ. ಫಸ್ಟ್ ಇದು ಹಾಕ್ಕೊಂಡು ಏನು ತೊಳೆಯಲ್ಲ, ಡೈರೆಕ್ಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ತೊಳೆದ್ಬಿಟ್ಟು ವಿಷಲ್ ಹಾಕಿಸ್ಕೊತೀನಿ. ಹಾಗೆ ಸ್ವಲ್ಪ ಹಂಗೆ ಹುರಿತೀನಿ. ನಮ್ಮಮ್ಮ ಹಿಂಗೆ ಮಾಡ್ತಾರೆ ಯಾಕೆ ಅಂತ ಗೊತ್ತಿಲ್ಲ.
ಫ್ರೈ ಮಾಡ್ಕೊಂಡು ಹೆಸರುಬೇಳೆನ ಇವಾಗ ಕ್ಲೀನಾಗಿ ತೊಳ್ಕೊಂಡು ಇದಕ್ಕೆ ನಮಗೆ ಎಷ್ಟು ಬೇಕು ಪಾಯಸ ಅಷ್ಟು ನಾನು ಒಂದು ಗ್ಲಾಸಷ್ಟು ನೀರು ಹಾಕಿ ಇದನ್ನ ಈಗ ಒಂದು ವಿಷಲ್ ಕೂಗಿಸ್ಕೊತೀನಿ. ನೋಡಿ, ಹಾಲು ಬಿಸಿ ಆಯ್ತು, ಎಷ್ಟು ಜೋರಾಗಿ ಕೂಗುತ್ತೆ ಗೊತ್ತಾ, ಕಿವಿ ಒಳಗೆ ಹೋಗಿ ಕೊರ್ದಂಗೆ ಅನಿಸ್ತದೆ. ವಿಡಿಯೋಗಷ್ಟೇ ಕೇಳಿಸ್ತಿಲ್ಲ ಅಷ್ಟೇ. ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಕೂಗಿಸ್ಕೊತೀನಿ. ಆಮೇಲೆ ಬೇಕಾದರೆ ಹಾಲು ಹಾಕ್ಕೊತೀನಿ, ಇಲ್ಲ ಮತ್ತೆ ನೀರಾದರೆ ನೀರು ಹಾಕ್ಕೊಂಡು. ಎಲ್ಲ ಬೆಲ್ಲದ ರುಚಿ ನೋಡ್ಕೊಂಡ್ಬಿಟ್ಟಿದ್ದಾನೆ. ಇಲ್ಲ ನಮ್ಮ ಪಪ್ಪನ ಅಮ್ಮನ ತಿನ್ಸಿರ್ಬೇಕು. ಹಾಗಾಗಿ ಬೆಲ್ಲ ನೋಡಿದ ತಕ್ಷಣ ಕಿತ್ಕೊಳಕ್ ಬರ್ತಾ ಇದ್ದಾನೆ. ಪೊಲೀಸ್ ಇದ್ದ ಹೇಗಾಗಿದೆ ಗೊತ್ತಾ, ಸಣ್ಣಗೆ. ಈಗ ಬೆಲ್ಲನ ಒಂದೇ ಪಾತ್ರೆಲಿ ಕಾಯಕ್ಕೆ ಇಟ್ಕೊತಾ ಇದ್ದೀನಿ. ಆಮೇಲೆ ಸೋಸ್ಬಿಟ್ಟು ಹಾಕೋದು. ಕಿರಿ ಕಿರಿ ಮಾಡೋದು. ನಾನು ಇಲ್ಲೇ ಜೊತೆಯಲ್ಲೇ ಇರ್ತೀನಿ, ಪಕ್ಕದಲ್ಲೇ ಹಾಕೊಂಡು ಕೆಲಸ ಮಾಡ್ತಾ ಇರ್ತೀನಿ, ಬಿಡಲ್ಲ. ಫುಡ್ ಮಾಡ್ಕೊಡ್ತೀನಿ ಇವಾಗ, ವೆಯ್ಟ್ ಮಾಡು. ಅಳ್ತಾ ಇದೆ. ಈಗ ಇವನಿಗೆ ಫುಡ್ ಮಾಡ್ಬಿಡ್ಬೇಕು. ಇವತ್ತು ಹಬ್ಬ ಆಗಿರೋದ್ರಿಂದ ತಿಂಡಿ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ. ಆದರೆ ನನ್ನ ಮಗನಿಗೆ 8 ಗಂಟೆ ಒಳಗೆ ತಿಂಡಿ ಕೊಡಲಿಲ್ಲ ಅಂದರೆ ಜೋರಾಗಿ ಕಿರ್ಚಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅವನಿಗೆ ಅಂತ ನಾನು ಈಗ ತಿಂಡಿ ರೆಡಿ ಮಾಡ್ತಾಯಿದ್ದೀನಿ, ಮಿಲೆಕ್ಸ್ ಅವರ ಮದರ್ ರೂಟು. ಹಾಗೆ ತುಂಬ ಜನ ಕೇಳ್ತಾ ಇರ್ತೀರಾ ನಿಮ್ಮ ಮಗನಿಗೆ ಏನು ಕೊಡ್ತೀರಾ ಅಂತ ಹೇಳಿ. ಹಾಗೆ ತುಂಬ ಮಕ್ಕಳು ಊಟ ಸರಿಯಾಗಿ ಮಾಡಲ್ಲ, ನಿದ್ದೆನೂ ಕೂಡ ಮಾಡಲ್ಲ, ಊಟ ಮಾಡಿದರೂ ದಪ್ಪ ಆಗಲ್ಲ. ಅಂಥ ಮಕ್ಕಳಿಗೆ ಈ ಮಿಲೆಕ್ಸ್ ಮದರ್ ರೂಟ್ ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ಕೊಡೋದ್ರಿಂದ ಮಕ್ಕಳು ತುಂಬ ಆ್ಯಕ್ಟಿವ್ ಆಗಿ ಎನರ್ಜೆಟಿಕ್ ಆಗಿರ್ತಾರೆ. ನಾನೀಗ ಒಂದು ಗ್ಲಾಸ್ ನೀರು ತಗೊಂಡಿದ್ದೀನಿ, ಅದಕ್ಕೆ 2 ಸ್ಪೂನ್ ಮದರ್ ರೂಟ ಮಿಲೆಕ್ಸ್ ಪೌಡರ್ನ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಹಾಗೆ ಇದನ್ನು ಗಂಟಿಲ್ದಾಗೆ ಸಣ್ಣ ಉರಿಲಿ ಮಿಕ್ಸ್ ಮಾಡ್ತಾ ಇರಬೇಕು ಹೀಗೆ ಚೆನ್ನಾಗಿ. ನನ್ನ ಮಗ ಸ್ವೀಟ್ ಇಷ್ಟಪಡೋದ್ರಿಂದ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಕೆಲವು ಮಕ್ಕಳು ಉಪ್ಪು ಹಾಕಿದರೆ ಇಷ್ಟಪಡ್ತಾರೆ. ಮಕ್ಕಳಿಗೆ ರುಚಿಗೆ ತಕ್ಕಂತೆ ನಾವು ಇದನ್ನು ರೆಡಿ ಮಾಡ್ಕೊಬೋದು. ನೀವು ಬೇಕು ಅಂದರೆ ತೆಳುಗೆ ಗಂಜಿ ಥರ ಮಾಡ್ಕೊಬೋದು. ನನ್ನ ಮಗ ಈ ಥರ ಇಷ್ಟಪಡ್ತಾನೆ ಅಂತ ನಾನು ಈ ಥರ ಮಾಡ್ಕೊತಾ ಇದ್ದೀನಿ.
ನನ್ನ ಮಗನಿಗೆ ಹೊಟ್ಟೆ ಹಸಿದಾಗ ಈ ಮದರ್ ರೂಟ್ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂದ್ಬಿಡ್ತಾನೆ. ನೀವು 6 ತಿಂಗಳಿಂದ 2.5 ವರ್ಷದ ಮಕ್ಳಿಗೆ ತಿನ್ನಿಸ್ಬೇಕಂದ್ರೆ ಸರಿ ರೂಪದಲ್ಲಿ ಮಾಡಿ ತಿನ್ನಿಸ್ಬೋದು. 2.5 ವರ್ಷ ಮೇಲ್ಪಟ್ಟ ಮಕ್ಳಿಗೆ ಮಾಡಬೇಕು ಅಂದ್ರೆ ಗಂಜಿ ರೂಪದಲ್ಲಿ ಮಾಡಿ ಲೋಟದಲ್ಲಿ ಹಾಕಿ ಕುಡಿಸ್ಬೋದು.
ಇದರಲ್ಲಿ ಮಕ್ಕಳಿಗೆ ಬೇಕಾದಂಥ ಮಿನರಲ್ಸ್, ಪ್ರೋಟೀನ್, ನ್ಯೂಟ್ರಿಷನ್ಸ್ ಇರೋದ್ರಿಂದ ಮಕ್ಕಳಿಗೆ ಇದು ತುಂಬಾ ಹೆಲ್ದಿ. ಇದಕ್ಕೆ ಯಾವುದೇ ರೀತಿ ಪ್ರಿಸರ್ವೇಟಿವ್ ಆಗಲಿ, ಆರ್ಟಿಫಿಷಿಯಲ್ ಕಲರ್ ಆಗಲಿ, ಆರ್ಟಿಫಿಷಿಯಲ್ ಫ್ಲೇವರ್ ಆಗಲಿ, ಶುಗರ್ ಆಗಲಿ ಏನೂ ಇರೋದಿಲ್ಲ. ಇದರಲ್ಲಿ 9 ಥರದ ಸಿರಿಧಾನ್ಯಗಳನ್ನು ಬಳಸಿರ್ತಾರೆ. ಅಂದರೆ ಮೊಳಕೆ ಕಟ್ಟಿದ ಹೆಸರುಕಾಳು, ತೊಗರಿಬೇಳೆ, ಹಾಗೆ ಡ್ರೈ ಫ್ರೂಟ್ಸ್, ಹಾಗೆ ಗೋಡಂಬಿ, ದ್ರಾಕ್ಷಿ, ಪಿಸ್ತಾ, ಬಾದಾಮಿ ಅಂತಹ 9 ಥರದ ಸಿರಿಧಾನ್ಯಗಳನ್ನು ಬಳಸಿ ತಯಾರು ಮಾಡಿರೋದ್ರಿಂದ ಮಕ್ಕಳ ಇಮ್ಯುನಿಟಿ ಹಾಗೆ ಗ್ರೋತ್ ಚೆನ್ನಾಗಾಗುತ್ತೆ. ಇದು 100% ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದ ಮಾಡಿರ್ತಾರೆ. ಹೇಗೆ ಮಾಡೋದು ಅಂತ ಇದರಿಂದನೇ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ.
ನಿಮಗೂ ಏನಾದರೂ ಈ ಪ್ರಾಡಕ್ಟ್ ಬೇಕು ಅಂದರೆ ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ ಬೈ ಮಾಡ್ಬೋದು. ನನ್ನ ಮಗಳು ಈರುಳ್ಳಿ ಬಜ್ಜಿ ಮತ್ತು ಆಲೂಗಡ್ಡೆ ಬಜ್ಜಿ ಎರಡನ್ನೂ ಮಾಡಿ ಅಂತ ಹೇಳಿಲ್ಲ, ಹಾಗಾಗಿ ಆಲೂಗಡ್ಡೆ ಬಜ್ಜಿ ಮಾಡ್ತಾ ಇದ್ದೀನಿ. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಬಜ್ಜಿ ಆದಮೇಲೆ ಪಲಾವ್ ಆಗಿದೆ, ಈಚೆ ಹೆಸರುಬೇಳೆ ಪಾಯಸ ಕೂಡ ಆಗಿದೆ. ವಾವ್, ಬೀನ್ಸ್ ಹಾಕಿಲ್ಲ ಇವತ್ತು, ಬಟಾಣಿನೇ ಸ್ವಲ್ಪ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು.
ಒಳ್ಳೆ ದಮ್ ಬಿರಿಯಾನಿ ಬಂದಂಗೆ ಬಂದಿದೆ. ಈಗ ಏನು ಮಾಡ್ಬೇಕಂದ್ರೆ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಕ್ಯಾಪ್ ಹಾಕಿಡ್ಬೇಕು, ಸಖತ್ತಾಗಿರುತ್ತೆ. ಹಾಗೆ ಅಡುಗೆ ಎಲ್ಲ ಮಾಡಿಬಿಟ್ಟು ದೇವರಿಗೆ ನೈವೇದ್ಯಕ್ಕೆ ಎತ್ತಿಟ್ಬಿಟ್ಟೆ. ಯಾಕಂದರೆ ಮಕ್ಕಳಿರೋದ್ರಿಂದ ಬಂದು ಎಂಜಲ್ ಮಾಡೋದು ಹಾಗೆ ಹೀಗೆ ಮಾಡ್ತಾರೆ. ಹಾಗೆ ಒಂದೊಂದಾಗಿ ಮಾಡಿ ಮಾಡಿದಂಗೆ ದೇವ್ರ ಮುಂದೆ ಇಟ್ಬಿಡ್ತೀನಿ. ಹಾಗೆ ಈ ವರ್ಷದ ಮೊದಲನೇ ಮಾವಿನ ಹಣ್ಣು ನೋಡಿ ಇವಾಗ ತಗೊಬಿಟ್ಟು ಬಂದಿದ್ದೆ. ಟೇಸ್ಟ್ ನೋಡಿಲ್ಲ ಹೇಗಿದೆ ಅಂತ ಹೇಳಿಬಿಟ್ಟು. ಹಾಗೆ ಪಾಯಸ ಎಲ್ಲ ಇಟ್ಟಿದ್ದೀನಿ. ನೋಡಿ, ಮೊನ್ನೆ ಗಂಟೆ ತಗೊಬಿಟ್ಟು ಬಂದಿದ್ದೆ, ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ. ಮಣ್ಣಿನ ಗಂಟೆ ಬರುವಾಗ ತಗೊಬಿಟ್ಟು ಬಂದಲ್ಲ ಅದು. ಸ್ವಲ್ಪ ಬೇಗ ಎದ್ದು ಅಡುಗೆ ಮುಗಿಸ್ಬಿಡೋಣ, ಕೆಲಸ ಮುಗಿಸ್ಬಿಡೋಣ, ಹಬ್ಬ ಬೇಗ ಮಾಡೋಣ ಅಂತ ಅಂದ್ಕೊಂಡ್ರೆ ಅವ್ನು ನನ್ನ ಜೊತೆಗೆ ಎದ್ಬಿಟ್ಟೆ. ಈ ಕಡೆ ನನ್ನ ನಿದ್ದೆನೂ ಹಾಳು, ನನ್ನ ಕೆಲಸನೂ ಹಾಳು, ನಿದ್ದೆ ಇದೇ ಮಾಡಲಿಲ್ಲ. 10:30 ಆಗೇ ಹೋಯ್ತು. ಜೊತೆಗೆ ಇವಾಗ ಮೇಯ್ನು ಎಲ್ಲ ರೆಡಿಯಾಗಿದೆ. ಇದಕ್ಕೆ ಮೇಯ್ನು ಇದಲ್ವಾ ಬೇವು ಬೆಲ್ಲ, ಬೇವಿಲ್ಲ, ಬೇವಿನ ಸೊಪ್ಪು ತಗೊಬರಕ್ಕೆ ಕಳ್ಸಿದ್ರೆ ಅಪ್ಪ ಮಕ್ಕಳು ಇನ್ನೂ ಬಂದಿಲ್ಲ. ನೋಡಿ, ಈರುಳ್ಳಿ ಬೆಜ್ಜಿಗೆ ಎಲ್ಲ ಸಾಂಬಾರು ಸೊಪ್ಪು ಹಾಕಿದ್ರೆ ಚೆನ್ನಾಗಿರೋದು. ನನ್ನ ಮಗಳಿಗೆ ಮಾತ್ರ ಪಲಾವ್ ಇದ್ದಿನ ಮೊಸರು ಗೊಜ್ಜು ಇರಲೇಬೇಕು. ಇದಕ್ಕೂ ಸಾಂಬಾರು ಸೊಪ್ಪು ಹಾಕಿದ್ರೆ ಚೆನ್ನಾಗಿದೆ. ಬಟ್ ಏನು ಮಾಡೋದು, ನನ್ನ ಮಗಳು ಇಬ್ಬರು ಹೋಗಿ ಬಂದಿಲ್ಲ, ಅವ್ರನ್ನೇ ವೆಯ್ಟ್ ಮಾಡ್ತಿದ್ರೆ ಅಡುಗೆಗಳಾಗಲ್ಲ. ಯುಗಾದಿ ಹಬ್ಬ ಆಗಿರುತ್ತೆ, ಬಟ್ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ, ಈಗ ಬೇವಿನ ಸೊಪ್ಪು ತೊಗೊಂಬಂದಿದ್ದಾಳೆ ನನ್ನ ಮಗಳು. ಸಾಂಬಾರು ಸೊಪ್ಪು ತಗೊಬರುವೆ ಅಂದರೆ ಕರ್ಬೇವಿನ ಸೊಪ್ಪು ತೊಗೊಬಂದಿದ್ದಾಳೆ.
ಅಡುಗೆ ಪೂಜೆ ಎಲ್ಲ ಆಗಿದೆ. ಇವಾಗ ಬೇವು ಬೆಲ್ಲ ಇಟ್ಟು ಎಣ್ಣೆ ಸ್ನಾನ ಮಾಡಿಕೊಂಡು ಇನ್ನು ಕಾಯಿ ಹೊಡಿಬೇಕಷ್ಟೇ. ಸೊ ಇದಕ್ಕೆ ನಮ್ಮಮ್ಮ ಬೆಲ್ಲ, ನಾವು ಕಡಲೆ ಮತ್ತು ಈ ಸೊಪ್ಪು ಹಾಕಿ ಗ್ರೈಂಡ್ ಮಾಡಿಬಿಡ್ತೀವಿ. ಒಂಥರ ಕಡಲೆ ಹಿಟ್ಟು ಥರ ಮಾಡ್ಕೊಂಡು ತಿಂದ್ಬಿಡ್ತೀವಿ, ಚೆನ್ನಾಗಿರುತ್ತೆ, ತಿನ್ನಕ್ಕೆ ಬೋರ್ ಅನ್ಸಲ್ಲ.
ಮೊಸರು ಗೊಜ್ಜು, ಬಜ್ಜಿ, ಬೇವು ಬೆಲ್ಲ, ಹಾಗೆ ಪಾಯಸ, ಪಲಾವ್.
ಹಾಗೆ ಇಲ್ಲಿ ಎಣ್ಣೆ ಸ್ನಾನಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಎಣ್ಣೆ ರೆಡಿ ಮಾಡ್ತಾ ಇದ್ದೀನಿ. ನಾವು ಚಿಕ್ಕದ್ರಲ್ಲಿದ್ದಾಗ ಅಮ್ಮ ಎಣ್ಣೆ ಹಾಕೊಳ್ತಾ ಇರಲಿಲ್ಲ, ಹಾಕೊಳ್ಳಮ್ಮ ಹಾಕೊಳ್ಳಮ್ಮ, ವರ್ಷಕ್ಕೊಂದು ಸರಿನೂ ಹಾಕೊಳ್ಳಲ್ಲ, ಹಾಗೆ ಹಿಂಗೆ ಅಂತ ಹೇಳಿ ಬೈತಾಯಿದ್ದೆ. ಬಟ್ ಇವತ್ತು ಅನ್ನಿಸ್ತಾ ಇದೆ, ಈಗ ನಾನು ನನ್ನ ಮಗಳು ನನಗೆ ಹೇಳ್ತೀನಿ ಎಣ್ಣೆ ಹಚ್ಕೊಳ್ಳಮ್ಮ, ನನಗೆ ಹೇಳ್ತಿರಲ್ಲ ಅಂತ ಹೇಳ್ಬಿಟ್ಟು ಅವಳು ಹಚ್ಕೊಳ್ಳಲ್ಲ ಅಂತಿಲ್ಲ. ಬಟ್ ನಾವು ಈಗ ಎಣ್ಣೆ ಹಚ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲಲ್ವ, ಕೆಲಸ ಎಲ್ಲ ಇರುತ್ತೆ. ಸೊ ಹಾಗಾಗಿ ಹಂಗೆ ಮುಖಕ್ಕೆ ಒಂದು ಸ್ವಲ್ಪ ಹಾಗೆ ಎಣ್ಣೆ ಸವರ್ಕೊಂಡು ಸ್ನಾನ ಮುಗಿಸ್ಕೊಂಡು ಎಲ್ಲ ಬಂದು ರೆಡಿ ಮಾಡಿಬಿಟ್ಟು ಆ ನಂತರ ಇನ್ನು ಮಕ್ಕಳಿಗೆಲ್ಲ ಮಾಡಬೇಕಲ್ಲ ಅಂತ ಹೇಳಿ ಈಗ ಎಣ್ಣೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಆ್ಯಕ್ಚುಲಿ ನನಗೆ ಇಷ್ಟ ಆಗಿ ಇದು ತಗೊಬಿಟ್ಟು ಬಂದು, ಇದು ತುಂಬಾ ಚೆನ್ನಾಗಿದೆ. ಎಣ್ಣೆ ಎಲ್ಲ ಕಾಯಿಸಿ ಮಕ್ಕಳಿಗೆ ತಲೆಗಾಗಲಿ ಮೈಗಾಗಲಿ ಎಣ್ಣೆ ಹಚ್ಚೋಕ್ಕೆ ಕೂತಿದ್ದ ಜಾಗದಲ್ಲಿ. ನನ್ನ ಮಗನಿಗೆ ಮತ್ತು ನನ್ನ ಮಗಳಿಗೆ ಎಣ್ಣೆ ಹಾಕುವಾಗ ಇದೇ ಕೆಲಸ ಮಾಡೋದು. ಬೆಂಗಳೂರು ಮನೆಗೆ ಬಂದಾಗ ಯಾವುದೋ ಈಗ ಕೇಳ್ತಿದ್ರಿ ಇನ್ಸ್ಟಾಗ್ರಾಮಲ್ಲಿ ನಾನು ಅಪ್ಲೋಡ್ ಮಾಡಿದಾಗ ಇದು ಎಲ್ಲಿ ತೊಗೊಂಡಿದ್ರಿ ಅಂತ ಹೇಳ್ಬಿಟ್ಟು, ಇಲ್ಲೇ ಯಾವುದೋ ಒಂದು ಶಾಪಿಗೆ ಹೋದಾಗ ಇಷ್ಟ ಆಗಿತ್ತು. ಮತ್ತು ಹಾಗೆ ನಾವು ಮಸಾಜ್ ಎಲ್ಲ ಮಾಡಿಸ್ಕೊತೀವಲ್ಲ ಪಾರ್ಲರಲ್ಲಿ, ಸೊ ಅವಾಗ ಇದೆಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಒಂದು ತೊಗೊಬೇಕು ಅಂತ ಹೇಳಿ ಒಂದು ತೊಗೊಬಿಟ್ಟು ಬಂದಿದ್ದೆ. ಇನ್ನು ಮಕ್ಕಳಿಗೆಲ್ಲ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ಬೇಕು. ಅಷ್ಟರೊಳಗೆ ನಮ್ಮ ಮನೆಯವರು ಪಾಪು ಕರ್ಕೊಂಡು ಹೋದರು. ಹಾಗಾಗಿ ಮಗಳನ್ನ ಅಷ್ಟರೊಳಗೆ ರೆಡಿ ಮಾಡೋಣ ಅಂತ ಹೇಳಿ ಅವಳಿಗೆ ಇವತ್ತು ಎಣ್ಣೆ ಹಾಕೊಳಕ್ಕೆ ಬಿಡ್ತಾಯಿದ್ದೀನಿ. ಅವಳಿಗೆ ಎಣ್ಣೆ ಇಷ್ಟ ಇಲ್ಲ, ಕಷ್ಟಪಟ್ಟು ಹಚ್ಕೊತಾ ಇದ್ದಾಳೆ. ನನ್ನ ಕಲ್ಲರಲ್ಲಿ ಅಂತೂ ಇವತ್ತು ಹಬ್ಬ ನಮ್ಮ ಪಪ್ಪಂಗೆ. ನನ್ನ ಮಗಳಿಗೆ ಎಣ್ಣೆ ಕಾಣಿಸ್ಬಾರ್ದು ಫೇಸಲ್ಲಿ, ಮುಖದಲ್ಲಿ, ಬಾಡಿಲಿ. ನಮ್ಮ ಮನೆಯಲ್ಲಿ ಕಲ್ಲರಲ್ಲಿ ಪಪ್ಪ ಕೈ ಎಣ್ಣೆ ಹಾಕಿ ಅದಕ್ಕೆ ಬೆಳ್ಳುಳ್ಳಿ ಹಾಕಿ ನೀರುಳ್ಳಿ ಕಾಯಿಸ್ಬಿಟ್ಟು ಚೆನ್ನಾಗಿ ಹಚ್ಕೊತಾರೆ.
ಹಾಗೆ ನನ್ನ ಮಗಳಿಗೂ ಹಚ್ಚಾಯ್ತು. ಇನ್ನೇನು ನನ್ನ ಮಗ ಬರಬೇಕು, ಅವನ್ನ ರೆಡಿ ಮಾಡಬೇಕು. ಹ್ಯಾಪಿ ಯುಗಾದಿ.
ಓ ಪಾಪ ನನ್ನ ಮಗ ನೋಡಿ ಇನ್ನೇನು ಬರುತ್ತೆ ಅದ ರೆಡಿ ಮಾಡೋಣ, ಮೊದಲೇ ವರ್ಷ ಅಲ್ವಾ ಅಂತ ಹೇಳಿ ಬಟ್ಟೆ ಎಲ್ಲ ತಗೊಬಿಟ್ಟು ಬಂದಿದ್ದೆ. ಹಬ್ಬದ ದಿನ ಬಟ್ಟೆ ಹಾಕಿ ಎಣ್ಣೆ ಹಚ್ಚಿ ಸ್ನಾನ ಮಾಡ್ಸೋಣ ಅಂತ ನಮ್ಮನೆಯವ್ರು ಹೋಗಿ ಮಲಗಿಸ್ಕೊಂಡು ಕರ್ಕೊಂಬರ್ತಾ ಇದ್ದಾರೆ ನೋಡಿ. ಓ ಸ್ವಲ್ಪ ನನಗೆ ಡಿಸಪಾಯಿಂಟ್ ಆಯಿತು, ಯಾಕಂದರೆ ನನ್ನ ಮಗ ಮಲಗಿಬಿಡ್ತಲ್ಲ ಹಬ್ಬದ ದಿನನೇ ಈ ಟೈಮಲ್ಲಿ ಪೂಜೆ ಮಾಡೋ ಟೈಮಲ್ಲಿ ಅಂತ ಹೇಳ್ಬಿಟ್ಟು ನನ್ನ ಮಗಳಿಗೆ ರೆಡಿ ಮಾಡಿಬಿಟ್ಟು ಬಂದು ಪೂಜೆ ಮಾಡ್ತಾಯಿದ್ದೀನಿ. ನನಗೆ ಸಾಂಬ್ರಾಣಿ ಹಚ್ಚೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಮನೇಲಿ ಗಂಧದ ಕಡ್ಡಿ ಸ್ಮೆಲ್ಲು ಈ ಸ್ಮೆಲ್ಲು ಸಿಕ್ಕಾಪಟ್ಟೆ ಚಂದ ನನಗೆ ನೋಡೋಕ್ಕೆ. ಯಾರ ಮನೇಲಾದರೂ ಹೋದಾಗ ಒಳ್ಳೆ ಸ್ಮೆಲ್ ಬರ್ತಾರತ್ತೆ, ಕೇಳ್ತೀನಿ ಯಾವ್ದು ಹತ್ತಿಸ್ತೀರಾ ನೀವು ಏನು ಎತ್ತ ಅಂತ ಹೇಳ್ಬಿಟ್ಟು. ಯಾರ್ಯಾರು ಏನೇನು ಹೇಳ್ತಾರೆ ಎಲ್ಲ ತೊಗೊಬಂದು ಸ್ಟಾಕ್ ಇಟ್ಕೊಂಡ್ಬಿಡ್ತೀನಿ ನಾನು. ಮನೇಲಿ ಗಂಡಸರು ಪೂಜೆ ಮಾಡಿದರೆ ಒಳ್ಳೇದು ಅಂತ ಹೇಳ್ತಾರೆ. ಅಂದರೆ ಹೆಂಡ್ತಿ ಪೂಜೆ ಮಾಡೋದು ಗಂಡಂಗೆ ಒಳ್ಳೇದಾಗುತ್ತಂತೆ. ಅದೇ ಗಂಡಸರು ಪೂಜೆ ಮಾಡಿದರೆ ಹೆಂಡ್ತಿ ಮಕ್ಕಳಿಗೆ ಮನೆಗೆ ಒಳ್ಳೇದಾಗುತ್ತೆ. ಅದೇ ಮಕ್ಕಳು ಪೂಜೆ ಮಾಡಿದರೆ ಆ ಸಂತಾನಕ್ಕೆ ಒಳ್ಳೇದಾಗುತ್ತೆ ಅಂತ ಹೇಳ್ತಿರ್ತಾರೆ. ಹಾಗಾಗಿ ನಮ್ಮ ಮನೆಯವರು ಕಾಯಿ ಹೊಡಿಲಿ ಅಂತ ಯಾವಾಗಲೂ ವೆಯ್ಟ್ ಮಾಡ್ತಾ ಇರ್ತೀನಿ. ಇವತ್ತು ನನ್ನ ಮಗಳು ನಾನೇ ಕಾಯಿ ಹೊಡೆದು ನನ್ನ ಮಗಳ ಕೈಯಲ್ಲೇ ಪೂಜೆ ಮಾಡಿಸಿ ಹಬ್ಬ ಮಾಡ್ತಾ ಇದ್ದೀವಿ. ಬಾಗ್ಲು ನಮಸ್ತೆ ಮಾಡ್ಕೊಂಡು ಬಾ ರಜಾ. ಹಂಗೆ ಜಾನ ಹಾಂ ಹಾಗೆ ದೇವ್ರೇ ಒಳ್ಳೇದು ಮಾಡಪ್ಪ. ಹಂಗೆ
ಚೂರು ಚೂರು ನನಗೆ
ತಿನ್ನ ಕೈ ಎರಡು ಕೈ ಹಿಡ್ಕೋಬೇಕು.
ಚೂರು
ಹಂಗೆ
ಚೂರು ಚೂರು.
ಎಂತ ಚೂರು ಚೂರು ಇಲ್ಲ. ಹಾಂ ಏನಾಗಲ್ಲ, ನಮಸ್ತೆ ಮಾಡ್ಕೊಂಡು. ಸ್ವೀಟ್ ಇದೆಯಲ್ಲ, ತಿನ್ನ ತಿನ್ನ. ಅಜ್ಜನ ಹಿಂಗೆ ವೆಯ್ಟ್ ಮಾಡೋದು, ನಾವು ನೀರು ಕುಡಿತೀವಿ ಅಂತ ಹೇಳ್ಬಿಟ್ಟು. ಅಯ್ಯೋ ನನ್ನ ಮಗಳು ಪಾಪ ತುಂಬ ಕೈನವ, ಸ್ವಲ್ಪ ತಿರು ಮಗಳೇನಾಗಲ್ಲ. ನೀನು ನನಗೆ ಕೊಡು ರಜಾ. ಏ ಅಷ್ಟೊಂದು ಬಿಡ ನಂಗೂ. ಹ್ಞೂ ಅಷ್ಟೆ ಹ್ಞೂ.
ಇಷ್ಟ.
ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ತಿಂಡಿ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಒಂದು 8:30ಗೆ ಇವತ್ತು ಹಬ್ಬ ಮುಗಿಸ್ಬಿಡೋಣ ಅಂದ್ಕೊಂಡೆ, ಅಂತೂ 11:30 ಆಯಿತು. ನನ್ನ ಮಗಳಿಗೆ ಮಧ್ಯದಕ್ಕೆ ಹಾಕ್ಬೇಕು, ಓಕೆನಾ?
ನನಗ ಈರುಳ್ಳಿ ಬಜ್ಜಿ ಇಲ್ಲಿ.
ಹ್ಞೂ. ಈರುಳ್ಳಿ ಬಜ್ಜಿ ನಿಮ್ಮ ಅಪ್ಪ ತಿಂದಿದ್ದಾರೆ ಮಗಳು, ಹೋಗು.
ಈರುಳ್ಳಿ ಬಜ್ಜಿ ಮಾಡಿದ ಚೂರು. ಓ ಅಮ್ಮ ಇಲ್ಲೇ ಇಲ್ವಾ ಅಮ್ಮ ಈರುಳ್ಳಿ?
ಹ್ಞೂ ಹ್ಞೂ. ಯಾವ ಕೈಲಿ ಮುಟ್ಟೋದು? ನನ್ನ ಮಗಳಿಗೆ ಹಾಕಿರೋದು ನನ್ನ ಡ್ರೆಸ್, ಟಾಪು ನಂದೇ, ಸ್ಕರ್ಟು ನಂದೇ. ನಾನು ಸಿಂಗಾಪುರಲ್ಲಿದ್ದಾಗ ಹಾಕೊಂಡಿದ್ದೆ ಡ್ರೆಸ್. ಫ್ಯಾನ್ ಬಂದಿದೆ, ಫ್ಯಾನ ಅಥವಾ ಬಾಲ್ಕನಿ ಚೇರ್ ತರಿಸಿದ್ದೆ, ಅದೇ ಏನೋ ಗೊತ್ತಿಲ್ಲ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ ಅಂತ ಅಂದ್ಕೊಂಡು, ಬಟ್ ನನ್ನ ಮಗ ಬರ್ತಿದ್ದಂಗೆ ಮಲ್ಕೊಬಿಟ್ಟ. ಇನ್ನು ನಮ್ಮ ಮನೆಯವರು ಬರ್ತಿದ್ದಾಗೆ ಸ್ನಾನ ಮಾಡಿಲ್ಲ, ಹಾಗೆ ಊಟ ತಿಂಡಿ ಮಾಡ್ಕೊಂಡು ಈಗ ಸ್ನಾನಕ್ಕೆ ಹೋಗಿದ್ದಾರೆ. ಎಣ್ಣೆನೂ ಹಾಕ್ಕೊಳ್ಳಿಲ್ಲ, ಬೇಜಾರಾಗ್ತಾಯಿದೆ ಸ್ವಲ್ಪ.
ಅದಕ್ಕೆ ನಾನು
ಇರಲಿ. ನನ್ನ ಮಗಳಿಗೆ ಮಾತ್ರ 2.5 ವರ್ಷ 3 ವರ್ಷದವರೆಗೂ ಚೆನ್ನಾಗಿ ಬೆಳಗ್ಗೆ ಸಂಜೆ ಎಣ್ಣೆ ತಿಕ್ಕಿ ಸ್ನಾನ ಮಾಡಿಸಿ ಅವಳಿಗೆ ಚೆಂದ ಆರೈಕೆ ಮಾಡಿದ್ದೀನಿ. ಅವಳ ಜೊತೆ ಸರಿಯಾಗಿ ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಬಟ್ ಅವಳು ಯಾವಾಗ ಒಂದು ಸರಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆದಲು ಎಲ್ಲ ಕ್ಲೀನಾಗಿ ನೋಡಿ ಮಾಡಿ ಆವಾಗಿಂದ ಸ್ವಲ್ಪ ತುಂಬ ಕೇರ್ ಮಾಡೋದು ಕಡಿಮೆ ಮಾಡಿದೆ. ಹಾಗೆ ನನ್ನ ಮಗನಿಗೂ ಅಷ್ಟೇ, ಎಲ್ಲೆಲ್ಲೋ ಒಂದೊಂದು ಸರಿ ಈಗ ಎಣ್ಣೆ ಹಚ್ಚೋದು, ಹೀಗೆ ಹಬ್ಬ ಬಂದಾಗ ಮತ್ತೆ ಅಥವಾ ಒಂದು 15 ದಿನ ಹೀಗೆ. ಮತ್ತು ಈ ಸರಿ ಎಣ್ಣೆ ಹಚ್ಚೋದ್ರಿಂದ ಸ್ವಲ್ಪ ಅವನಿಗೆ ಕೋಲ್ಡ್ ಆಗಿಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಆವಾಗೊಂದು ಆಗೊಮ್ಮೆ ಈಗೊಮ್ಮೆ ಎಣ್ಣೆ ಹಚ್ತಾ ಇದ್ದೀನಿ. ನನ್ನ ಮಗ ನೋಡಿ ಎಷ್ಟು ಖುಷಿ ಖುಷಿ ಇಲ್ಲಿ ಪೂಜೆ ಮಾಡ್ತಾಯಿದ್ದೆ ಅಂತ ಹೇಳ್ಬಿಟ್ಟು. ನಾನು ತೊಗೊಬಂದಿದ್ದ ಬಟ್ಟೆ ಹಾಕಲಿಲ್ಲ, ಇನ್ನೇನು ಸಂಜೆ 4 ಗಂಟೆ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಯಾವುದೋ ಒಂದು ಮನೆ ಹತ್ರ ಹಾಕೋ ಬಟ್ಟೆನೇ ಹಾಕಿ ಪೂಜೆ ಮಾಡಿಸ್ತಾ ಇದ್ದೀನಿ.
ತೋರಿಸ್ತಾ ಇದ್ದೀನಿ.
ದೇವ್ರೇ ಒಳ್ಳೇದು ಮಾಡಪ್ಪ.
ಫೋನ್ ಏನಕ್ಕೆ ಮತ್ತೆ ಎಲ್ಲಿ ನೋಡ.
ಕ್ಯಾ?
ಬಾ.
ಅದಕ್ಕೊಂಚೂರು ಬೇವು ಬೆಲ್ಲ ನೆಕ್ಸೋಣ ಅಂತ ಇದ್ದೀನಿ, ನೋಡೋಣ ತಿನ್ನುತ್ತಾ ಇಲ್ವಾ ಅಂತ ಹೇಳಿ.
ನೋಡಿ ಪುಟ್ಟಣ್ಣನ ಎಷ್ಟು.
ಹಾಂ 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 ಹ್ಞೂ. ಹಾಂ, ಅಲ್ಲಿ ಮಾಮಿ ನೋಡ್ತೀಯಾ?
ಮಾಮಿ ತಿನ್ನೋ. ಟೇಸ್ಟ್ ಹೆಂಗಿದೆ?
ಹಂಗಿದೆಯಲ್ಲ.
ನನಗೂ ಹಂಗೆ ಆಯ್ತು.
ಈ ಥರ ಇತ್ತು ನಮ್ಮನೆ ಮೊದಲನೇ ವರ್ಷದ ಯುಗಾದಿ ಹಬ್ಬ. ಹಾಗೆ ಮನೇಲೇ ಇದ್ದರೆ ಮಕ್ಕಳು ಟಿವಿ ನೋಡ್ತಾ ಇರ್ತಾರೆ, ಫೋನ್ ನೋಡ್ತಾ ಇರ್ತಾರೆ, ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಲ್ಲ. ನಾವು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಲ್ಲ, ನಾವು ಫೋನಲ್ಲಿ ಇಟ್ಕೊ ಕೂತ್ಕೊಂಡು ವಿಡಿಯೋ ಮಾಡೋದು ಮಾಡ್ತಾ ಇರ್ತೀವಲ್ಲ. ಸೊ ಹಾಗಾಗಿ ಮಕ್ಕಳನ್ನ ಸ್ವಲ್ಪ ಹಾಗೆ ಪಿಕ್ನಿಕ್ ಕರ್ಕೊಂಡು ಹೋಗೋಣ ಅಂತ ಹೇಳಿ ಹೊರಗಡೆ ಹೋಗ್ತಿದ್ವಿ. ಓಕೆ, ನಾಳೆ ಇದೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಎಲ್ರಿಗೂ ಧನ್ಯವಾದಗಳು.